ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my new vlog. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಇವತ್ತು ಹನುಮ ಜಯಂತಿ. ಎಲ್ರಿಗೂ ಹನುಮ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಂಜನೇಯ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಇವತ್ತು ನಾನು ಟೆಂಪಲ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ದಿವಸ ಹೇಗಿರುತ್ತೆ ಆ್ಯಂಡ್ ನಮ್ಮ ಊರಲ್ಲಿ ಪೂಜೆ ಹೇಗೆ ಮಾಡ್ತಾರೆ, ಹನುಮ ಜಯಂತಿನ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ನಿಮಗೆ ಹೇಳ್ತೀನಿ. ಇದು ಹನುಮ ಜಯಂತಿಯ ಸ್ಪೆಷಲ್ ವ್ಲಾಗ್ ಕೂಡ ಆಗಿರುತ್ತೆ. ಸೊ ಸ್ಕಿಪ್ ಮಾಡ್ದೇ ವ್ಲಾಗ್ನ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಆ್ಯಂಡ್ ಆದಷ್ಟು ಬೇಗನೆ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ. 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಬೇಕು ಅಂದರೆ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಬೇಕು. ಸೊ ಆದಷ್ಟು ಬೇಗನೆ ಶೇರ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಆಂಜನೇಯ ಸ್ವಾಮಿ ಅಂತ ಅಂದರೆ ಎಲ್ರಿಗೂ ಫೇವ್ರೆಟ್ಟೆ. ಆ್ಯಂಡ್ ಆಂಜನೇಯ ಸ್ವಾಮಿ ಅಂದರೆ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ನನಗಂತೂ ತುಂಬಾ ಪವರ್ಫುಲ್ಲು. ನಾನು ಕೇಳ್ಕೊಂಡಿರೋದು ಎಲ್ಲನೂ ಆಂಜನೇಯ ಸ್ವಾಮಿ ಈಡೇರಿಸಿದ್ದಾರೆ. ಅವರು ನನಗೂ ಫೇವ್ರೆಟ್ ಗಾಡೆ ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಫೇವ್ರೆಟ್ ಗಾಡೆ. ನಾವು ಏನೇ ಕೇಳ್ಕೊಂಡ್ರು ಎಲ್ಲ ನಮ್ಮ ಕೋರಿಕೆಗಳನ್ನ ಈಡೇರಿಸಿದ್ದಾರೆ. ಸೊ ಇವತ್ತಿನ ದಿವಸ ಆಂಜನೇಯ ಸ್ವಾಮಿ ಪೂಜೆ ಮಾಡೋದ್ರಿಂದ ನಮ್ಮ ಎಲ್ಲ ಕೋರಿಕೆಗಳನ್ನು ಈಡೇರಿಸ್ತಾರೆ ಅಂತ ಹೇಳ್ತಾರೆ. ಆಂಜನೇಯ ಸ್ವಾಮಿಗೆ ಸ್ವೀಟ್ಸ್ ಅಂದರೆ ಇಷ್ಟ. ಅವತ್ತಿನ ದಿವಸ ಸ್ವೀಟ್ಸ್ ಏನಾದರೂ ಮಾಡಿ ನೈವೇದ್ಯಕ್ಕಿಟ್ಟರೆ ನಮ್ಮ ಕೋರಿಕೆಗಳೇನಾದರೂ ಇದ್ದರೆ ಈಡೇರುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ತುಳಸಿ ಮಾಲೆ ಅಂದರೆ ತುಂಬಾ ಇಷ್ಟ ಆಂಜನೇಯ ಸ್ವಾಮಿಗೆ. ಸೊ ತುಳಸಿ ಮಾಲೆ ನಾವು ಮಾಡಿ ಹಾಕೋದ್ರಿಂದ ನಮ್ಮ ಕೋರಿಕೆಗಳು ಈಡೇರುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ದೀಪಾರಾಧನೆ ಮಾಡೋದ್ರಿಂದ ಮತ್ತು ಆಂಜನೇಯ ಸ್ತೋತ್ರಗಳನ್ನು ಹೇಳೋದ್ರಿಂದ ಇವತ್ತಿನ ದಿವಸ ನಾವು ಏನೋ ಏನೋ ಒಂದು ಕೋರಿಕೆ ಇದ್ರೂ ಇವತ್ತಿನ ದಿವಸ ನಾವು ಆಂಜನೇಯ ಸ್ವಾಮಿ ಪೂಜೆ ಮಾಡೋದ್ರಿಂದ, ಮತ್ತು ಆಂಜನೇಯ ಸ್ವಾಮಿಗೆ ಕೇಸರಿ ಕುಂಕುಮ ಅಂದರೆ ತುಂಬಾ ಇಷ್ಟ. ಕೇಸರಿ ಕಲರ್ ಬರುತ್ತಲ್ಲ, ಸೊ ಎಲ್ಲ ಟೆಂಪಲ್ಗಳಲ್ಲೂ ಕೇಸರಿ ಕುಂಕುಮನ ಇಟ್ಟಿರ್ತಾರೆ ಆಂಜನೇಯ ಸ್ವಾಮಿ ಟೆಂಪಲಲ್ಲಿ. ಮತ್ತು ಆಂಜನೇಯ ಸ್ವಾಮಿ ಸ್ತೋತ್ರನ ಮಕ್ಕಳುಗಳಿಗೆ ಜಾಸ್ತಿ ಹೇಳ್ಕೊಡ್ಬೇಕು ಅಂತ ಹೇಳ್ತಾರೆ. ಯಾಕೆ ಅಂತ ಅಂದರೆ ಕೆಲವು ಮಕ್ಕಳು ಮಲ್ಕೊಂಡಾಗ್ಲೇ ಭಯ ಪಡ್ತಾ ಇರ್ತಾರೆ, ಬೆಚ್ಚಿ ಬೀಳ್ತಾ ಇರ್ತಾರೆ, ಕನಸಲ್ಲಿ ಏನೇನೋ ಕನ್ವರ್ಸ್ತಾ ಇರ್ತಾರೆ. ಸೊ ಆ ಥರ ಇದ್ದಾಗ ಮಕ್ಳುಗಳಿಗೆ ಹೇಳ್ಕೊಟ್ರೆ ಬೆಚ್ಚಿ ಬೀಳಲ್ಲ, ಭಯ ಪಡಲ್ಲ. ಮತ್ತು ಕೆಲವು ಮಕ್ಕಳು ಓದೋದ್ರಲ್ಲಿ ಹಿಂದೆ ಉಳಿದಿರ್ತಾರೆ. ಸೊ ಆ ಥರ ಮಕ್ಳುಗಳಿಗೆ ಆಂಜನೇಯ ಸ್ವಾಮಿ ಸ್ತೋತ್ರನ ಹೇಳ್ಕೊಡ್ಬೇಕು ಅಂತ ಹೇಳ್ತಾರೆ. ಆಂಜನೇಯ ಸ್ವಾಮಿಗೆ ಇವತ್ತಿನ ದಿವಸ ಕೊಬ್ಬರಿ ಎಣ್ಣೆಯಿಂದ ಅಥವಾ ಎಳ್ಳೆಣ್ಣೆಯಿಂದ ದೀಪಾರಾಧನೆ ಮಾಡೋದ್ರಿಂದ, ಅಂದರೆ ದೀಪ ಹಚ್ಚೋದ್ರಿಂದ ನಮ್ಮ ಕೋರಿಕೆಗಳೇನಾದರೂ ಇದ್ದರೆ ಈಡೇರುತ್ತೆ ಅಂತ ಹೇಳ್ತಾರೆ. ಬರೀ ಆಂಜನೇಯ ಸ್ವಾಮಿಗೆ ಅಷ್ಟೇ ಅಂತ ಅಲ್ಲ, ಎಲ್ಲ ದೇವರುಗಳಿಗೂ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚೋದ್ರಿಂದ ನಮ್ಮ ಕೋರಿಕೆಗಳು ಈಡೇರುತ್ತೆ ಅಂತ ಹೇಳ್ತಾರೆ. ಕೊಬ್ಬರಿ ಎಣ್ಣೆ ಮನೇಲಿದ್ದರೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ, ಶುಭ ಕಾರ್ಯಗಳಾಗುತ್ತೆ ಅಂತ ಕೂಡ ಹೇಳ್ತಾರೆ.
ಆಂಜನೇಯ ಸ್ವಾಮಿಗೆ ಕೆಂಪು ಹೂವು ಅಂದರೆ ತುಂಬಾ ಇಷ್ಟ. ಸೊ ನಾವು ಇವತ್ತಿನ ದಿವಸ ಯಾವುದೇ ರೀತಿ ಹೂಗಳಿಂದ ಪೂಜೆ ಮಾಡೋದಾಗಿರ್ಬೋದು ಅಥವಾ ದೀಪ ಹಚ್ಚೋದ್ರಿಂದ ಆಗಿರ್ಬೋದು, ಹೇಗೇನೆ ಪೂಜೆ ಮಾಡಿದ್ರು ಆಂಜನೇಯ ಸ್ವಾಮಿ ನಮ್ಮ ಕೋರಿಕೆಗಳನ್ನ ಈಡೇರಿಸ್ತಾರೆ ಅಂತ ಹೇಳ್ತಾರೆ. ಇವತ್ತಿನ ದಿವಸ ನಮ್ಮೂರಲ್ಲಿ ಪೂಜೆ ಹೇಗಾಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಎಂಜಾಯ್ ಮಾಡಿ. ನಮ್ಮ ಮನೆ ಹತ್ರ ಆಂಜನೇಯಂದು ಚಿಕ್ಕದು ಟೆಂಪಲ್ ಇದೆ. ಇವಾಗ ತಾನೇ ಕಟ್ತಾ ಇದ್ದಾರೆ. ಹಸ್ಬೆಂಡು ಅಲ್ಲಿಗೆ ಕರ್ಕೊಂಡು ಹೋಗಿದ್ರು. ನಾನು ಬೆಳಗ್ಗೆ ಅವ್ರ ಜೊತೆಗೆ ಹೋಗಬೇಕು ಅಂದ್ಬಿಟ್ಟು ಬೇಗನೆ ಎದ್ದು ರೆಡಿ ಆಗಿದ್ದೆ. ಬಸ್ ಸ್ಟಾಪ್ ಹತ್ರ ಇರೋ ಆಂಜನೇಯ ಟೆಂಪಲ್ಗೆ ಹೋಗಬೇಕು ಅಂತ. ಅಲ್ಲಿ ಟೆಂಪಲ್ಲು ದೊಡ್ಡದಿದೆ, ಹಾಗಾಗಿ ಅಲ್ಲಿ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೆ. ಹಸ್ಬೆಂಡು ಸಾಯಂಕಾಲ ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಬೇಗ ಬಂದರೆ ಕೆಲಸ ಎಲ್ಲ ಮುಗಿಸ್ಕೊಂಡಿರು, ಇವಾಗ ಸದ್ಯಕ್ಕೆ ಇಲ್ಲೇ ಹೋಗೋಣ, ಇಲ್ಲಿ ನಿಯರ್ ಆಗುತ್ತೆ ಆ್ಯಂಡ್ ನನಗೂ ಟೈಮ್ ಸೇವ್ ಆಗುತ್ತೆ ಅಂತ ಅಂದರು. ಸೊ ಸರಿ ಅಂದ್ಬಿಟ್ಟು ಈ ಟೆಂಪಲ್ಗೆ ಬಂದ್ವಿ. ಹಸ್ಬೆಂಡ್ಗೆ ಆಂಜನೇಯ ಅಂದರೆ ತುಂಬ ಇಷ್ಟ, ಅವ್ರ ಫೇವ್ರೆಟ್ ಗಾಡು. ಆ್ಯಂಡ್ ಅವರು ಕೈಲಿ ಟ್ಯಾಟು ಕೂಡ ಹಾಕ್ಸ್ಕೊಂಡಿದ್ದಾರೆ. ಆಲ್ಮೋಸ್ಟು 3 ಇಯರ್ಸ್ ಕಂಪ್ಲೀಟ್ ಆಗ್ತಾ ಬಂತು ಅವರು ಟ್ಯಾಟು ಹಾಕ್ಕೊಂಡಿರೋದು. ಇವಾಗ ಜಾಬ್ ಹೋಗಿದ್ದಾರೆ, ಈವ್ನಿಂಗೇ ಬರೋದು. ಸೊ ಅಷ್ಟರೊಳಗಡೆ ನನಗೆ ನೆನಪಾದರೆ ನಾನು ಅವ್ರ ಕೈಲಿರೋ ಟ್ಯಾಟು ಹೇಗಿದೆ, ಯಾವ ಥರ ಆಂಜನೇಯಂದು ಹಾಕ್ಸ್ಕೊಂಡಿದ್ದಾರೆ ಅಂದ್ಬಿಟ್ಟು ತೋರಿಸ್ತೀನಿ. ಪಾಪುಗೆ ಗೊತ್ತಾಗುತ್ತೆ ಅಂತ ಅನಿಸುತ್ತೆ ನಾವು ಎಲ್ಲಿ ಹೋಗ್ತೀವಿ ಏನು ಅಂತ. ಟೆಂಪಲ್ಗೆ ಹೋದಾಗೆಲ್ಲನೂ ಕೈ ಮುಕ್ಕೊಂಡು ನಿಂತ್ಕೊಂಡಿರ್ತಾಳೆ. ನಾವು ಕೈ ಮುಗಿ ಅಂದ ತಕ್ಷಣವೇ ಕೈ ಮುಗಿತಾಳೆ, ಇಲ್ಲಾಂದರೆ ನಾವು ಕೈ ಮುಗಿಯೋದು ನೋಡಿ ಕೈ ಮುಗಿತಾಳೆ.
ಭೂರ್ಭುವಸ್ಸಃ ಶ್ರೀ ಸೋಮನ್ಯಾಥ ಜಯಂತಿ ಪರಾರ್ಧೆ ಶ್ರೀ ವರಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಮೃಗಾರಣ್ಯಂ ಹಾಗೆ
ಫಸ್ಟ್ ಟೈಮು ನಾನು ಈ ಟೆಂಪಲ್ಗೆ ಹೋದಾಗ ನಕ್ಷತ್ರ ಮತ್ತು ಗೋತ್ರ ಕೇಳಿದ್ದು. ಇದಕ್ಕಿಂತ ಮುಂಚೆ ಹೋದಾಗ ಕೇಳಿರಲಿಲ್ಲ. ಮೇ ಬಿ ಹನುಮ ಜಯಂತಿ ಇದೆ ಅಂತ ಅರ್ಚನೆ ಮಾಡೋದಕ್ಕೆ ನಕ್ಷತ್ರ ಗೋತ್ರ ಕೇಳಿದರು ಅಂತ ಅಂದ್ಕೊಳ್ತೀನಿ. ಅರ್ಚಕರು ಬಂದ ತಕ್ಷಣ ನಾನು ಹೂವು ಹಣ್ಣು ಕಾಯಿ ಕೊಡ್ತಾ ಇದ್ದೆ. ಸೊ ಆವಾಗ ನನ್ನ ಕೈ ಸ್ವಲ್ಪ ಕ್ಯಾಮ್ರಾಗೆ ಅಡ್ಡ ಬಂದುಬಿಡ್ತು, ಬ್ಲರ್ರಾಗಿ ಬಂದಿದೆ. ಅರ್ಚನೆ ಮಾಡಬೇಕಾದ್ರೆ 3 ಜನದ ಹೆಸರಲ್ಲೂ ಅರ್ಚನೆ ಮಾಡಿಸ್ದೆ. ಹಸ್ಬೆಂಡ್ ಹೆಸರಲ್ಲಿ, ನನ್ನ ಹೆಸರಲ್ಲಿ ಮತ್ತು ಪಾಪು ಹೆಸರಲ್ಲಿ. ಗೌರಿನ ಕರ್ಕೊಂಡೋಗಿದ್ವಿ, ಅವಳ ಹೆಸರಲ್ಲೂ ಕೂಡ ಅರ್ಚನೆ ಮಾಡಿಸಿದ್ವಿ.
ಮನೆ ದೇವರು
ಮಲ್ಲಯ್ಯ.
ಶಿವಗೋತ್ರೋದ್ವಸ್ಯ ಮಂಜುಳಾ ನಾಮಧೇಯಸ್ಯ ಅಮಿತ್ ನಾಮಧೇಯಸ್ಯ ಆರೋಹಿ ನಾಮಧೇಯಸ್ಯ ಗೌರಿ ನಾಮಧೇಯಸ್ಯ ಸರ್ವಸಹ ಕುಟುಂಬಾನಾಂ.
ಅಮಿತ್ ಆರೋಹಿ ಗೌರಿ ಅರ್ಚನೆ ಎಲ್ಲ ಮಾಡಿ ಪೂಜೆ ಮುಗಿದ್ಮೇಲೆ ನಮಗೆ ಮಂಗಳಾರತಿ ಕೊಡ್ತಾಯಿದ್ರು. ಆವಾಗ ಪಾಪುನ ನೋಡಿಬಿಟ್ಟು ಮಗಳು ತುಂಬ ಹಠಮಾರಿ ಇದ್ದಾಳೆ, ಮೂಗಿನ ಮೇಲೆ ಕೋಪ ಅಂತ ಹೇಳ್ತಾಯಿದ್ರು ಅರ್ಚಕರು ಅವಳನ್ನ ನೋಡಿಬಿಟ್ಟು.
ರಾಮಚಂದ್ರ ಪ್ರಭು ಕಿ ಬೋಲೋ, ಬಾಲ ರಾಮ ಕಿ ಬೋಲೋ, ಬಜರಂಗ್ ಬಲಿ ಕಿ ಜೈ ಶ್ರೀರಾಮ್. ಕೇಸರಿ ನಂದರಾಮ ರೂಪಾಯ. ಎಡಗೈಗೆ ಎತ್ಕೊಳ್ಳಿ, ಎಡಗೈಗೆ ಎತ್ಕೊಳ್ಳಿ. ಮಗುಗೆ ಕೊಡಿಸಿ, ಈಗ ನಿಮ್ಮ ಕೈನಲ್ಲಿ ಕೊಡಿಸಿ.
ಹಠ ಜಾಸ್ತಿ ಮಗಳು.
ಈ ವಿಡಿಯೋ ಕ್ಲಿಪ್ಪಿಂಗ್ ಬಂದು ನಮ್ಮ ಮಮ್ಮಿ ಊರಲ್ಲಿ ತೆಗೆದಿರುವಂಥದ್ದು. ಊರಲ್ಲಿ ಹನುಮ ಜಯಂತಿನ ಸೆಲೆಬ್ರೇಟ್ ಮಾಡ್ತಾರೆ. ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅಂದರೆ, ಹನುಮ ಜಯಂತಿಗೆ ಎಲ್ಲ ಹೆಣ್ಮಕ್ಳು ಪೂಜೆಗೆ ಕಂಪಲ್ಸರಿಯಾಗಿ ಬಂದಿರ್ತಾರೆ. 11 ಓ ಕ್ಲಾಕ್ ಅಥವಾ 10:30 ಈ ಥರ ಬಂದಿರ್ತಾರೆ. ಎಲ್ಲ ಒಟ್ಟಿಗೆ ಸೇರ್ತಾರೆ ಪೂಜೆಗೆ ಅಂತ. ಮತ್ತು ಮೂರ್ತಿಗೆ ಅರಶಿನ ಕುಂಕುಮದಿಂದ ಅಲಂಕಾರ ಮಾಡಿರ್ತಾರೆ. ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಅಂದರೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಸೊ ವೀಳ್ಯದೆಲೆಯಿಂದ ಅಲಂಕಾರ ಮಾಡಿದ್ದಾರೆ, ನೀವೇ ನೋಡ್ತಾ ಇರ್ಬೋದು. ಆ್ಯಂಡ್ ನಮ್ಮೂರಲ್ಲಿ ಏನಾದರೂ ಪೂಜೆ ಇದ್ದರೆ ಟೆಂಪಲಲ್ಲಿ ಅಥವಾ ಹಬ್ಬ ಇದ್ದರೆ ಆಂಜನೇಯ ಸ್ವಾಮಿ ಮೂರ್ತಿನ ಹೀಗೇ ರೆಡಿ ಮಾಡ್ತಾರೆ. ಆ್ಯಂಡ್ ವೀಳ್ಯದೆಲೆಯಿಂದನೇ ಅಲಂಕಾರ ಮಾಡ್ತಾರೆ. ಹನುಮ ಜಯಂತಿನ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅಂದರೆ, ಟೆಂಪಲಲ್ಲಿ ಅವತ್ತಿನ ದಿವಸ ತೊಟ್ಲು ಕಟ್ಟಿರ್ತಾರೆ. ಆಂಜನೇಯ ಮೂರ್ತಿನ ಚಿಕ್ಕದಿರುತ್ತೆ, ಆ ಮೂರ್ತಿನ ತೊಟ್ಲಲ್ಲಿ ಹಾಕಿ ಹಾಡುಗಳನ್ನು ಹೇಳ್ತಾರೆ. ಒಂದು 5 ಹೆಸರುಗಳನ್ನು ಇಡ್ತಾರೆ. ಲಾಸ್ಟಲ್ಲಿ ಹನುಮಂತ ಅಂತ ಹೆಸರಿಡ್ತಾರೆ. ಆಮೇಲೆ ಮಂಗಳಾರತಿ ಹೇಳಿಬಿಟ್ಟು ಕೆಲವರು ಈ ಪೂಜೆನ ಮಕ್ಕಳು ಆಗದೆ ಇರೋರು ಪೂಜೆ ಮಾಡ್ತಾರೆ, ಮಕ್ಕಳಾಗಲಿ ಸಂತಾನ ಭಾಗ್ಯ ನಮಗೆ ಸಿಗಲಿ ಅಂತ. ಇನ್ನು ಕೆಲವರು ಮದುವೆ ಆಗದೆ ಇರೋರು ನಮಗೆ ಒಳ್ಳೆ ಗಂಡ ಸಿಗಲಿ ಅಂತ ಪೂಜೆ ಮಾಡ್ತಾರೆ. ಇನ್ನು ಕೆಲವರು ನಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಿರಲಿ, ನೆಮ್ಮದಿಯಿಂದ ಇರಲಿ, ಖುಷಿಯಿಂದ ಇರಲಿ ಅಂತ ಪೂಜೆ ಮಾಡ್ತಾರೆ. ಆಂಜನೇಯ ಸ್ವಾಮಿ ಪೂಜೆ ಮಾಡೋರು ಅಂದರೆ ಪೂಜಾರಿಗಳು ಅದ್ರ ಹಿಂದಿನ ದಿವಸನೇ ಕಾಳುಗಳನ್ನೆಲ್ಲ ನೆನೆ ಹಾಕಿ ಮಿಕ್ಸ್ ಕಾಳುಗಳನ್ನು ಅದನ್ನೇ ಪ್ರಸಾದ ಅಂತ ಕೊಡ್ತಾರೆ. ಸೊ ಈ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಹನುಮ ಜಯಂತಿನ ನಮ್ಮೂರ. ಇವತ್ತಿನ ದಿವಸ ಎಲ್ಲರೂ ಆಂಜನೇಯನ ಪೂಜೆ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ತುಂಬ ಬೇಡಿಕೆಗಳನ್ನು ಕೂಡ ಇಟ್ಟಿರ್ತೀರ. ಆಂಜನೇಯ ಸ್ವಾಮಿ ಎಲ್ಲರ ಬೇಡಿಕೆಗಳನ್ನು ಈಡೇರಿಸಲಿ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋನ ಎಲ್ಲರೂ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much for watching this video and bye.